ಚಂದನಕೆರೆ ಸರ್ವೆ ನಂಬರ್ ಹನ್ನೆರಡರಲ್ಲಿರುವ ಭೂಮಿಯನ್ನ ದಲಿತರಿಗೆ ನೀಡಬೇಕು, ಸಾಗುವಳಿ ಮಾಡೋರಿಗೆ ಹಕ್ಕುಪತ್ರ ನೀಡಬೇಕೆಂದು ದಲಿತ ಸಂಘರ್ಷ ಸಮಿತಿಯ ಹಾಲೇಶಪ್ಪನವರ ನೇತೃತ್ವದಲ್ಲಿ ನಡೀತಾ ಇರೋ ಹೋರಾಟ ಎಪ್ಪತ್ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನ್ಯಾಯಯುತ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಚಂದನಕೆರೆಯ ಗೋಮಾಳ ಜಾಗದಲ್ಲಿ ಹತ್ತರಿಂದ ಹದಿನೈದು ಎಕರೆ ಒತ್ತುವರಿ ಮಾಡಿಕೊಂಡಿರುವ ಬಲಾಢ್ಯರು ಈ ದಿನ ಹಲ್ಲೆಗೆ ಮುಂದಾಗಿದ್ದಾರೆ. ನೂರಾರು ಜನರು ಗುಂಪು ಕಟ್ಟಿಕೊಂಡು ಹಲ್ಲೆ ನಡೆಸಿದ್ದಾರೆ. ಅವರೇ ಈಗ ದೂರು ಕೊಡಲು ಮುಂದಾಗಿದ್ದಾರೆ. ಹೋರಾಟಗಾರರನ್ನ ಒಕ್ಕಲೆಬ್ಬಿಸಲು ಹೊರಟಿದ್ದಾರೆ. ಕೂಡಲೇ ಹೋರಾಟ ನಿರತರಿಗೆ ತೊಂದರೆ ಕೊಡೋರನ್ನ ಕೂಡಲೇ ಬಂಧಿಸಿ ರಕ್ಷಣೆ ನೀಡಬೇಕೆಂದು ಹಾಲೇಶಪ್ಪ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ.
ಬಂಧುಗಳೇ, ಕಳೆದ ಎಪ್ಪತ್ನಾಲ್ಕು ದಿನದಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ shivamogga ಗ್ರಾಮಾಂತರ ಶಾಖೆಯ ನೇತೃತ್ವದಲ್ಲಿ ಚಂದನಕೆರೆ ದಲಿತರಿಗೆ ಚಂದನಕೆರೆಯ ಸರ್ವೆ ನಂಬರ್ ಹನ್ನೆರಡರಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಮಂಜೂರಾದ ಭೂಮಿಯನ್ನು ಎಂಬತ್ನಾಲ್ಕರವರೆಗೂ ದಲಿತರು ಸಾಗು ಮಾಡ್ತಾ ಬಂದಿದ್ದು, ಎಂಬತ್ನಾಲ್ಕರ ನಂತರದಲ್ಲಿ ಎಂ ಪಿ ಎಮ್ನವರು ಇವ್ರನ್ನ ಜಮೀನಿಂದ ಹೊರಗೆ ಹಾಕಿ ನಿರ್ ನೆಡುತೋಪನ್ನು ನಿರ್ಮಾಣ ಮಾಡಿದ್ದಾರೆ. ಇದರ ವಿರುದ್ಧ ದಲಿತರು ನಮಗೆ ಮಂಜೂರಾದ ಭೂಮಿಯನ್ನು ನಮಗೆ ಬಿಟ್ಕೊಡಿ ಅಂತೇಳಿ ನಿರಂತರವಾಗಿ ಸರ್ಕಾರದ ಜೊತೆ ಪತ್ರ ವ್ಯವಹಾರ ಮಾಡ್ತಾ ಕಚೇರಿಗಳಿಗೆ ಅಲ್ದಾಡ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ದಲಿತರಿಗೆ ಭೂಮಿ ಕೈ ಸೇರಲಿಲ್ಲ.
ಇದನ್ನ ವಿರೋಧಿಸಿ ದಲಿತರಿಗೆ ಮಂಜೂರಾದ ಭೂಮಿಯನ್ನ ದಲಿತರಿಗೆ ಅಳತೆ ಮಾಡಿಸಿ ಹದ್ಬಸ್ತ್ ಮಾಡಿ ಕೊಡಬೇಕು, ಮತ್ತೆ ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಚೀಟಿಯನ್ನ ಕೊಡಬೇಕು ಅಂತೇಳಿ ಕಳೆದ ಎಪ್ಪತ್ನಾಲ್ಕು ದಿನದಿಂದ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡ್ತಾ ಬಂದಿದೆ. ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಈ ಧರಣಿ ನಡೀತಾ ಇದೆ. ಏನು ಚಂದನಕೆರೆಯ ಗೋಮಾಳ ಜಮೀನಿನಲ್ಲಿ ಹದಿನೈದು ಎಕರೆ ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಂಡು ತೋಟ ಕಟ್ಕೊಂಡಿರ್ತಕ್ಕಂಥ ಬಲಾಢ್ಯರು, ಕಿಡಿಗೇಡಿಗಳು ಈ ದಿನ ಬೆಳಿಗ್ಗೆ ಹೋರಾಟ ನಿರತರು ಇದ್ದಂತ ಶೆಡ್ ಹತ್ರ ನೂರಾರು ಜನ ಗುಂಪು ಕಟ್ಕೊಂಡು ಬಂದು ದಲಿತರು ಅವ್ರ ಭೂಮಿ ಮೇಲೆ ಬೆಳೆದಿರ್ತಕ್ಕಂಥ ಬೆಳೆಯನ್ನ ದನಗಳನ್ನ ಬಿಟ್ಟು ಮೇಯಿಸಿ ದೌರ್ಜನ್ಯ ಎಸಗಿದ್ದಾರೆ. ಮತ್ತೆ ಧರಣಿ ನಿರತರ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ. ಹೆಣ್ಮಕ್ಳಿಗೆಲ್ಲ ಹೊಡೆದು ಎಳೆದಾಡಿದ್ದಾರೆ. ಈಗ ಅವರೇ ಹೋರಾಟ ನಿರತರ ಮೇಲೆ ದೂರು ಕೊಡೋದಕ್ಕೆ ಸ್ಟೇಷನ್ಗಳಿಗೆ ಮುಂದೆ ಹೋಗಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸರ್ಕಾರವನ್ನ, ಜಿಲ್ಲಾಡಳಿತವನ್ನ ಒತ್ತಾಯ ಮಾಡೋದೇನಂತ ಹೇಳಿದ್ರೆ, ಈ ಕೂಡಲೇ ಯಾರು ದೌರ್ಜನ್ಯಕೋರರಿದಾರೋ, ಯಾರು ಹೆಚ್ಚೆಚ್ಚು ಭೂಮಿಯನ್ನ ಒತ್ತುವರಿ ಮಾಡಿ ನಮ್ಮ ಬಂಡವಾಳ ಬಯಲಾಗುತ್ತೆ ಅಂತೇಳಿ ಹೋರಾಟಗಾರರನ್ನ ಇಲ್ಲಿಂದ ಒಕ್ಲೆಬ್ಸಕ್ ನೋಡ್ತಾ ಇದ್ದಾರೋ ಅವ್ರ ಮೇಲೆ ದೌರ್ಜನ್ಯಕ್ಕೊಳಗಾದರು ದೂರು ದಾಖಲಿಸಕ್ ಹೋಗಿದ್ದಾರೆ. ಆ ದೂರನ್ನ ಹೊಳೆಹೊನ್ನೂರು ಪೊಲೀಸ್ನವರು ತಕ್ಷಣ ಸ್ವೀಕರಿಸಿ ದೌರ್ಜನ್ಯಕೋರರ ಮೇಲೆ ಎಫ್ I R ಅನ್ನ ದಾಖಲಿಸಿ ಈ ಕೂಡಲೇ ಅವರನ್ನ ಬಂಧಿಸಬೇಕು. ಮತ್ತೆ ಇಲ್ಲಿ ಹೋರಾಟ ನಿರತರಿಗೆ ಎಲ್ಲಿವರೆಗೆ ನಮ್ಮ ಹೋರಾಟ ಅಂತ್ಯ ಆಗುತ್ತೋ ಅಲ್ಲಿವರೆಗೆ ರಕ್ಷಣೆಯನ್ನ ಕೊಡಬೇಕು ಅಂತೇಳಿ ಜಿಲ್ಲಾಡಳಿತವನ್ನ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಒಂದು ವೇಳೆ ಅದಾಗದೆ ಹೋದ್ರೆ ನಮ್ಮ ಹೋರಾಟದ ತೀವ್ರತೆಯನ್ನ ಹೆಚ್ಚಿಸಿ ಹೆಚ್ಚಿನ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ಈ ಮೂಲಕ ಜಿಲ್ಲಾಡಳಿತಕ್ಕೆ ಕೊಡ್ತಾ ಇದ್ದೇನೆ. ಟಿ ಎಚ್ ಹಾಲೇಶಪ್ಪ, ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ.